ನಗರದಲ್ಲಿ ಪರಿಸರ ದಿನಾಚರಣೆ. ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶ್ರೀ ಎನ್.ಕೆ. ಪ್ರಭಾಕರ್ ರಾವ್ ಅವರಿಂದ ಉದ್ಘಾಟನೆ. ಮುಖ್ಯ ಅತಿಥಿಗಳಾಗಿದ್ದ ಕರ್ನಾಟಕ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶ ಶ್ರೀ ಎಸ್ ಮೋಹನ್ ಅವರಿಂದ ಪರಿಸರ ರಕ್ಷಣೆಗೆ ಕರೆ. ಜ್ಞಾನಪೀಠ ಪ್ರಶಸ್ತಿ ವಿಜೇತ ಡಾಕ್ಟರ್ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರ ಜನ್ಮ ಶತಮಾನೋತ್ಸವ ಆರಂಭ. ಸಮಾರಂಭವನ್ನು ಉದ್ಘಾಟಿಸಿದ ಶಿಕ್ಷಣ ಸಚಿವ ಶ್ರೀ ಎಂ ವೀರಪ್ಪ ಮೊಯ್ಲಿ ಅವರಿಂದ ಕನ್ನಡ ನಾಡಿಗೆ ಕೀರ್ತಿ ತಂದುಕೊಟ್ಟ ಮಾಸ್ತಿಯವರ ಸ್ಮರಣೆ. ಕನ್ನಡ ಹಾಗೂ ಸಂಸ್ಕೃತಿ ಸಚಿವ ಶ್ರೀ ಎಸ್ ರಮೇಶ್ ಅವರಿಂದ ಸ್ಮರಣ ಸಂಚಿಕೆ ಬಿಡುಗಡೆ. ಬಹುಕಾಲ ನಿಲ್ಲಬಲ್ಲಂತಹ ಸಾಹಿತ್ಯವನ್ನು ರಚಿಸಿದವರಲ್ಲಿ ಮಾಸ್ತಿಯವರು ಪ್ರಮುಖರು ಎಂದರು ಖ್ಯಾತ ಲೇಖಕ ಡಾಕ್ಟರ್ ಶಿವರಾಮ ಕಾರಂತರು. ಹತ್ಯೆಗೊಳಗಾದ ಮಾಜಿ ಪ್ರಧಾನಿ ಶ್ರೀ ರಾಜೀವ್ ಗಾಂಧಿಯವರ ಚಿತಾಭಸ್ಮ ನಗರಕ್ಕೆ ಆಗಮನ. ಮುಖ್ಯಮಂತ್ರಿ ಶ್ರೀ ಎಸ್ ಬಂಗಾರಪ್ಪನವರಿಂದ ಚಿತಾಭಸ್ಮ ಕರಂಡಕ್ಕೆ ಮಾಲೆ ಅರ್ಪಿಸಿ ಅಂತಿಮ ಗೌರವ. ಹಲವಾರು ನಾಯಕರು ಹಾಗೂ ಗಣ್ಯರಿಂದ ಚಿತಾಭಸ್ಮಕ್ಕೆ ಗೌರವಾರ್ಪಣೆ. ಪ್ರಮುಖ ರಸ್ತೆಗಳಲ್ಲಿ ಚಿತಾಭಸ್ಮದ ಮೆರವಣಿಗೆ. ವಿಧಾನಸೌಧದಲ್ಲಿ ಸಾರ್ವಜನಿಕರಿಂದ ಚಿತಾಭಸ್ಮದ ವೀಕ್ಷಣೆ, ಅಗಲಿದ ನಾಯಕನಿಗೆ ನಮನ.
ಶ್ರೀರಂಗಪಟ್ಟಣದ ಬಳಿಯ ಪಶ್ಚಿಮ ವಾಹಿನಿಯಲ್ಲಿ ಸಕಲ ಮರ್ಯಾದೆಗಳೊಂದಿಗೆ ಚಿತಾಭಸ್ಮದ ವಿಸರ್ಜನೆ. 10ನೇ ಲೋಕಸಭೆಗಾಗಿ ಸಾರ್ವತ್ರಿಕ ಚುನಾವಣೆ. ರಾಜ್ಯದಲ್ಲಿ 2 ಹಂತಗಳಲ್ಲಿ ಮತದಾನ. ಮತಗಟ್ಟೆಗಳಲ್ಲಿ ಸಾಲುಗಟ್ಟಿ ಮತ ಚಲಾವಣೆ. ಯುವಜನರಲ್ಲಿ ಹೆಚ್ಚಿನ ಉತ್ಸಾಹ. ಕೆಲವೆಡೆ ವೃದ್ಧರಿಂದ ಮತದಾನ. ಗ್ರಾಮಾಂತರ ಪ್ರದೇಶದಲ್ಲಿ ಉತ್ಸಾಹದಿಂದ ಮತ ಚಲಾವಣೆ. ಬೆಂಗಳೂರಿನಲ್ಲಿ ರಾಜ್ಯಪಾಲರಿಂದ ಮತ ಚಲಾವಣೆ.